ರಾಮಾಯಣದಲ್ಲಿ ಶ್ರೀರಾಮ ಲಕ್ಷ್ಮಣರು ಹಾಗೂ ಸೀತೆಯು ವನವಾಸದಲ್ಲಿದ್ದಾಗ ಕಾಡಿನಲ್ಲಿ ಬಂಗಾರದ ಜಿಂಕೆಯನ್ನು ನೋಡಿದಂತಹ ಸೀತಾದೇವಿ ಶ್ರೀರಾಮನಿಗೆ ನನಗೆ ಬೇಕೆಂದು ಕೇಳಿದಾಗ ಶ್ರೀರಾಮನು ಅದನ್ನು ಬೆನ್ನಟ್ಟಿ ಓಡುತ್ತಾನೆ. ಆದರೆ ಆ ಜಿಂಕೆಯು ಮಾರೀಚ ಎಂಬ ರಾಕ್ಷಸನ ವೇಷದಲ್ಲಿದ್ದನ್ನು ಕಂಡು ಶ್ರೀರಾಮನು ಆ ಒಂದು ಜಿಂಕೆಯನ್ನು ವಧೆ ಮಾಡುತ್ತಾನೆ. ಆ ವಧೆ ಮಾಡಿದಂತಹ ಸ್ಥಳವೇ ಮೃಗವದೆ. ಮೃಗವದೆ ಅಥವಾ ಮಿಗವನ್ನು ವಧಿಸಿದ ಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನಿಂದ 25 ಕಿಲೋಮೀಟರ್ ಹಾಗೂ ಕೊಪ್ಪದಿಂದ 22 ಕಿಲೋಮೀಟರ್ ದೂರದಲ್ಲಿದೆ. ಮಲಹಾನಿಕರೇಶ್ವರ ಎಂಬ ಮೂಲ ಹೆಸರಿನ ಈ ಲಿಂಗವಿರುವ ದೇವಸ್ಥಾನ ಇಂದು ಮಲ್ಲಿಕಾರ್ಜುನ ದೇವಸ್ಥಾನವೆಂದು ಪ್ರಸಿದ್ಧಿ ಪಡೆದಿದೆ. ವಧೆ ಮಾಡಿದ್ದು ಈ ಸ್ಥಳದಲ್ಲೇ ಎಂದು ಪ್ರತೀತಿ ಇದೆ. ಇದರಿಂದುಂಟಾಗುವಂತಹ ಬ್ರಹ್ಮಹತ್ಯಾ ದೋಷದಿಂದ ಪಾರಾಗಲು ಶ್ರೀರಾಮನು ಮಾರೀಚನ ದೇಹದಲ್ಲಿದ್ದ ಬಾಣವನ್ನು ಹೊರತೆಗೆದು ಬ್ರಾಹ್ಮೀ ನದಿಯ ದಂಡೆಯ ಮೇಲೆ ಶಿವಲಿಂಗವೊಂದನ್ನು ಸ್ಥಾಪಿಸಿದನು. ಇದೇ ಇಂದಿನ ಪ್ರಸಿದ್ಧ ಮಲ್ಲಿಕಾರ್ಜುನ ದೇವಸ್ಥಾನ. ಮಲ್ಲಿಕಾರ್ಜುನ ದೇವಸ್ಥಾನ ಸುತ್ತಲೂ ಈಶ್ವರನ ಸಮಸ್ತ ಗಣಗಳು ನೆಲೆಸಿವೆ ಎನ್ನುತ್ತಾರೆ. ಹಾಗೂ ಇಲ್ಲಿಯ ಶನೇಶ್ವರ ದೇವಸ್ಥಾನವೂ ಸಹ ಪ್ರಸಿದ್ಧಿಯನ್ನು ಹೊಂದಿದೆ. ಇದೇ ನೋಡಿ ಮಿಗವನ್ನು ವಧಿಸಿದಂತಹ ಸ್ಥಳ ಮೃಗವದೆ. ನಮ್ಮ ಕಣ್ಣೆದುರಿಗೆ ಕಾಣುತ್ತಿರುವಂತಹ ದೇವಸ್ಥಾನವೇ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ. ಈ ದೇವಸ್ಥಾನವು ಬ್ರಾಹ್ಮಿ ನದಿ ಅಂದರೆ ತುಂಗಾ ನದಿಯ ಉಪನದಿಯ ದಂಡೆಯ ಮೇಲಿದೆ. ಈ ದೇವಾಲಯವನ್ನು ಚಾಲುಕ್ಯರ ಅರಸ ತ್ರಿಭುವನಮಲ್ಲನು 1060ರಲ್ಲಿ ನಿರ್ಮಿಸಿದನು. ಕಾಲಾಂತರದಲ್ಲಿ ಕೆಳದಿ ಸೋಮಶೇಖರನ ಕಾಲದಲ್ಲಿ ದೇವಾಲಯವನ್ನು ಪುನರುತ್ಥಾನ ಮಾಡಲಾಯಿತು. 4.5 ಅಡಿ ಎತ್ತರದ ಶಿವಲಿಂಗ ಇಲ್ಲಿನ ವೈಶಿಷ್ಟ್ಯ. ಸ್ವಚ್ಛಂದವಾದಂತಹ ಪರಿಸರದಲ್ಲಿ ಈ ಒಂದು ಬ್ರಾಹ್ಮಿ ನದಿಯ ದಂಡೆಯ ಮೇಲೆ ಈ ಒಂದು ಸೋಮೇಶ್ವರ ದೇವಸ್ಥಾನವಿದೆ. ಮಳೆಗಾಲದಲ್ಲಿ ತುಂಬಿಕ್ಕಿ ಹರಿಯುವಂತಹ ತುಂಗಾ ನದಿಯ ಉಪನದಿ ನೋಡಿ. ಈಗ ದೇವಸ್ಥಾನದ ಮಹಾಮಂಗಳಾರತಿಗೆ ಎಲ್ಲ ಜನರು ಸಹ ಸಾಲಾಗಿ ನಿಂತು ಕಾಯ್ತಾ ಇದ್ದಾರೆ. ಇಲ್ಲಿಯ ಒಂದು ಟಿವಿಯ ಪರದೆಯ ಮೇಲೆ ಆ ಒಂದು ಮಲ್ಲಿಕಾರ್ಜುನ ಸ್ವಾಮಿಯ ಮಹಾಮಂಗಳಾರತಿಯ ನೇರ ವೀಕ್ಷಣೆಯನ್ನು ನಾವೆಲ್ಲರೂ ಸಹ ವೀಕ್ಷಿಸ್ತಾ ಇದ್ದೇವೆ. ಈಗ ಮಹಾಮಂಗಳಾರತಿ ಆದ ತಕ್ಷಣ ಭಕ್ತಾದಿಗಳಿಗೆ ದರ್ಶನಕ್ಕೆ ಇಲ್ಲಿ ಅವಕಾಶವನ್ನು ನೀಡಲಾಗುತ್ತೆ. ನಾವೆಲ್ಲರೂ ಸಹ ಸಾಲಾಗಿ ಹೋಗಿ ಆ ಒಂದು ದೇವರ ದರ್ಶನವನ್ನು ಪಡೆದು ಆ ನಂತರ ಇಲ್ಲಿಯ ಒಂದು ಪವಿತ್ರ ಗಂಗೆಯನ್ನು ಎಲ್ಲರೂ ಸಹ ತಲೆಯ ಮೇಲೆ ಪೋಷಣೆ ಮಾಡಲಾಗುತ್ತದೆ. ಆ ನಂತರ ನಾವು ಆ ಒಂದು ದೇವಸ್ಥಾನವನ್ನು ಸುತ್ತು ಹಾಕಿಕೊಂಡು ಬರಬೇಕು. ಈ ಒಂದು ತೀರ್ಥವನ್ನು ಹಾಕಿಸಿಕೊಂಡರೆ ನಮ್ಮಲ್ಲಿರುವಂತಹ ದೋಷಗಳು ಪರಿಹಾರವಾಗುತ್ತವೆ ಎಂಬುದು ನಮ್ಮೆಲ್ಲರ ನಂಬಿಕೆ.
ನಾವು ಸಹ ಆ ತೀರ್ಥವನ್ನು ಹಾಕಿಸಿಕೊಂಡು ಆ ದೇವರ ಒಂದು ದರ್ಶನವನ್ನು ಪಡೆದು ಒಂದು ಸುತ್ತು ಪ್ರದಕ್ಷಿಣೆಯನ್ನು ಹಾಕಿ ಭಕ್ತಿಯಿಂದ ನಮಿಸಿ ನಾವೆಲ್ಲರೂ ಸಹ ಈಗ ಅನ್ನ ಪ್ರಸಾದಕ್ಕೆ ಹೊರಟೆವು. ಪ್ರತಿ ದಿವಸ 1:30ರಿಂದ 3 ಗಂಟೆಯವರೆಗೆ ಇಲ್ಲಿ ಅನ್ನ ಪ್ರಸಾದ ಇರುತ್ತೆ. ಇಂದು ಭಾನುವಾರ ಆಗಿದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಸೇರಿದ್ದರು. ಊಟಕ್ಕೆ ಅನ್ನ, ಸಂಬಾರು, ಚಟ್ನಿ, ಪಾಯಸ ಹಾಗೂ ಮಜ್ಜಿಗೆ ತುಂಬ ರುಚಿಕಟ್ಟಾಗಿ ಸ್ವಚ್ಛಂದವಾಗಿ ಮಾಡಿಸಿದ್ದರು. ತುಂಬ ಹಸಿವಾಗಿದ್ದರಿಂದ ನಮ್ಮ ದಣಿವೆಲ್ಲ ನೀಗಿತು. ಇಲ್ಲಿರುವಂತಹ ಶನೇಶ್ವರ ದೇವಸ್ಥಾನ ಮತ್ತೊಂದು ಆಕರ್ಷಣೆ. ಮಲ್ಲಿಕಾರ್ಜುನ ದೇವಸ್ಥಾನಕ್ಕೂ ಭೇಟಿ ನೀಡುವ ಮುನ್ನ ಈ ದೇವಸ್ಥಾನಕ್ಕೆ ಭೇಟಿ ನೀಡಬೇಕು. ಶಿವಮೊಗ್ಗದಿಂದ ನೀವು ಒಂದು ದಿನ ಪಿಕ್ನಿಕ್ ಮಾಡುವುದಾದರೆ ಸಕ್ಕರೆಬೈಲು ಆನೆ ಬಿಡಾರ, ಅಲ್ಲಿಂದ ಕುಪ್ಪಳ್ಳಿ, ಕವಿಶೈಲ ಹಾಗೂ ಕಮಂಡಲ ಗಣಪತಿನೂ ಸಹ ನೋಡಿಕೊಂಡು ನೀವು ಮೃಗವಧೆಯನ್ನು ಸಹ ನೋಡಿ ಒಂದು ದಿನದ ಪಿಕ್ನಿಕ್ಕನ್ನು ಮುಗಿಸಬಹುದು. ಧನ್ಯವಾದಗಳು.